ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮಭೂಷಣವಿಲ್ಲ, ವೃಷಭ ವಾಹನನಲ್ಲ, ಋಷಿ ಮುನಿಗಳೊಡನಿದ್ದಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಂಗೆ ಹೆಸರಾವುದಿಲ್ಲನಂದ ಅಂಬಿಗರ ಚೌಡಯ್ಯ ಶ್ರೀ ನಿಜಶರಣ ಅನ್ನುವಂಥ ಈ ಮಹತ್ವಪೂರ್ಣವಾದಂಥ ವಚನದ ಮೂಲಕ ಶಿವನ ಒಂದು ರೂಪವನ್ನು ವಿಭಿನ್ನವಾಗಿ ನೋಡಿರುವಂಥ ವಿಶ್ವ ವಿಚಾರವಾದಿ ನಿಜಶರಣ ಅಂಬಿಗರ ಚೌಡಯ್ಯನವರ 904ನೇ ಜಯಂತಿಯ ಈ ಒಂದು ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಪೂಜ್ಯರೇ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರೇ, ನಮ್ಮ ಸಮಾಜದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ವಿವಿಧ ಇಲಾಖೆಯ ಅಧಿಕಾರಿ ವೃಂದವೇ, ಇದೆಲ್ಲಕ್ಕಿಂತ ಹೆಚ್ಚಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಿಜಶರಣ ಅಂಬಿಗರ ಚೌಡಯ್ಯನವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿರುವಂಥ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ನಿಜಶರಣನ ಅಭಿಮಾನಿ ವೃಂದದವರೇ ಹಾಗೂ ಮಾಧ್ಯಮದ ಮಿತ್ರರೇ, ಕನ್ನಡ ನಾಡಿನಲ್ಲಿ 12ನೆಯ ಶತಮಾನ ಎನ್ನುವಂಥದ್ದು ಬಹುಶಃ ಜಗತ್ತಿನ ಇತಿಹಾಸದಲ್ಲಿಯೇ ಒಂದು ಅತ್ಯಂತ ಕ್ರಾಂತಿಕಾರಕವಾಗಿರುವಂಥ ಒಂದು ಘಟ್ಟ. ಬಹುಶಃ ಇತಿಹಾಸವನ್ನು ನೋಡಿದಾಗ ಕ್ರಾಂತಿ ಎನ್ನುವಂಥದ್ದು ಯಾವುದಾದರೂ ಒಂದು ಕ್ಷೇತ್ರದಲ್ಲಿ ಮಾತ್ರ ಆಗಿರುವಂಥದ್ದನ್ನು ನೋಡ್ತೇವೆ. ಬರೀ ರಾಜಕೀಯ ಕ್ರಾಂತಿ ಆಗಿರಬಹುದು, ಆರ್ಥಿಕ ಕ್ರಾಂತಿ ಆಗಿರಬಹುದು. ಆದರೆ ಕನ್ನಡ ನಾಡಿನಲ್ಲಿ ನಡೆದಿರುವಂಥ ವಚನ ಚಳವಳಿ ಅಥವಾ ಶರಣರ ಕ್ರಾಂತಿಯಲ್ಲಿ ಸಮಗ್ರ ಕ್ರಾಂತಿ ಆಯಿತು ಅನ್ನುವಂಥದ್ದು. ಸ್ತ್ರೀಯರ ಸಮಾನತೆ, ಆಮೇಲೆ ಜಾತಿ ವ್ಯವಸ್ಥೆಯ ನಿರ್ಮೂಲನೆ, ಅಕ್ಷರ ಕ್ರಾಂತಿ. ಅಲ್ಲಿ ಎಷ್ಟೊಂದು ಜನ ಶರಣ ಶರಣೆಯರಿದ್ದಾರೋ ಅವರೆಲ್ಲ ಅಕ್ಷರಗಳನ್ನು ಕಲಿತು, ತಳಮಟ್ಟದಿಂದ ಬಂದಂಥವರು ಸಹ ಅಕ್ಷರವನ್ನು ಕಲಿತು ವಚನಗಳ ರಚನೆಯನ್ನ ಮಾಡುವಂಥ ಮಟ್ಟಕ್ಕೆ ಅವರು ಸುಶಿಕ್ಷಿತರಾಗಿದ್ದರು ಅನ್ನುವಂಥದ್ದು ಬಹಳ ಮೆಚ್ಚಬೇಕಾಗಿರುವಂಥ ವಿಚಾರ. ಇನ್ನು ಈ ವಚನ ಅನ್ನುವಂಥ ಏನು ಸಾಹಿತ್ಯ ಇದೆಯಲ್ಲ, ಅದು ಎರಡೂ ರೀತಿಯಲ್ಲಿ ಗುರುಗಳನ್ನ, ತಮ್ಮ ಪತಿಯನ್ನ ಅಂಕಿತ ನಾಮವನ್ನಾಗಿ ಇಟ್ಟುಕೊಂಡಿರುವಂಥದ್ದನ್ನು ನಾವು ನೋಡ್ತೇವೆ. ಆದರೆ ಈ ಎಲ್ಲ ಶರಣರಲ್ಲಿಯೇ ಅಂಬಿ.